S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲಿಯನ್. ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್. ಇವತ್ತು ದಿನ ಕೋಲಾರದ ನಗರದಲ್ಲಿ ಹೆಲ್ಮೆಟ್ ಹಾಕಿಲ್ಲ ಹೆಲ್ಮೆಟ್ ಹಾಕಿಲ್ಲ ಗಾಡಿ ಓಡಿಸ್ತಾ ಇದ್ದಾರೆ, ಅವ್ರಿಗೆ ಐನೂರು ರೂಪಾಯಿ ಫೈನ್. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ, ನಿಮ್ಮ ಜೀವನ ಉಳಿಸಿ, ನಿಮ್ಮ ಫ್ಯಾಮಿಲಿಗೆ ಕಾಪಾಡಿ. ನಮ್ಮ ಚಾನಲ್ ಕಡೆಯಿಂದ ವಿನಂತಿ ಎಲ್ಲರಿಗೆ, ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ. ಐನೂರು ರೂಪಾಯಿ ನೀವು ಫೈನ್ ಕಟ್ತಾ ಇದ್ದೀರಾ, ಮೂರು ನಾಲ್ಕು ಬಾರಿ ನೀವು ಫೈನ್ ಕಟ್ಟಿದ್ರೆ ಎಷ್ಟಾಗ್ತದೆ? ಹೆಲ್ಮೆಟ್ ಮಾತ್ರ ಮುನ್ನೂರು ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಲಾಸ್ಟು. ಆರಾಮಾಗಿ ತಗೊಳ್ಳಿ, ಯೂಸ್ ಮಾಡಿ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಈ ವಿಡಿಯೋ ಜಾಸ್ತಿ ಶೇರ್ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S one Kannada news.
Mobile number
S one Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲಿಯನ್. ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್. ಇವತ್ತು ಒಂದು ದಿವಸ ಕೋಲಾರದ ಹೆಲ್ಮೆಟ್ ಹಾಕಿಲ್ಲ, ಅದಕ್ಕೆ ದಂಡ ಐನೂರು ರೂಪಾಯಿ. ದಯವಿಟ್ಟು ಎಲ್ಲರೂ ಇಂದ ವಿನಂತಿ ಮಾಡ್ತಾ ಇದ್ದೀರಿ, ಹೆಲ್ಮೆಟ್ ಹಾಕ್ಕೊಂಡು ಪ್ರಯಾಣ ಮಾಡಿ. ನಿಮ್ಮ ಜೀವನ ಮುಖ್ಯವಾದ ನಿಮ್ಮ ಫ್ಯಾಮಿಲಿಗೆ. ಸರ್, ತಮ್ಮ ಹೆಸರು?
ಮುನ್ಸ್ವಾಮಿ.
ಹಾಂ, ಜನಗಳಿಗೆ ಏನು ಸಂದೇಶ ಕೊಡ್ತೀರಾ ಸರ್ ನೀವು?
ಹೆಲ್ಮೆಟ್ ಹಾಕ್ಕೊಂಡು ಓಡಾಡಿದ್ರೆ ತಪ್ಪೇನಿಲ್ಲ, ಅವ್ರ ಪ್ರಾಣ ಉಳಿತಾರೆ, ಅವ್ರ ಸಂಸಾರ ಅವ್ರು ನಂಬ್ಕೊಂಡಿರ್ತಾರೆ.
ಹ್ಞೂ
ಏನೋ ಆಕ್ಸಿಡೆಂಟ್ ಆದಾಗ ತಲೆ ಒಂದು ಉಳಿಸ್ಕೊಂಡ್ರೆ ಬೇರೆ ಬಾಡಿ ಏನು ಬೇಕಾದ್ರೂ ಹಾಕ್ಸೋದು ಹಾಸ್ಪಿಟ್ಲಲ್ಲಿ. ತಲೆ ಒಂದು ಕಾಪಾಡ್ಕೊಂಡು ಹೋದರೆ ಅವ್ರ ಜೀವನ, ಅವ್ರ ಫ್ಯಾಮಿಲಿನೇ ಚೆನ್ನಾಗಿರ್ತದೆ.
ಹ್ಞೂ
ಹಾಂ, ಅಷ್ಟೇ ನಾವು ಹೇಳೋದು. ಎಲ್ಲ ಪ್ರಯಾಣಿಕರಿಗೆ ಹೇಳೋದು ಇಷ್ಟೇ, ಟೂ ವೀಲರು ಪ್ರಯಾಣಿಕರಿಗೆ ಹೆಲ್ಮೆಟ್ ಹಾಕ್ಕೊಂಡು ಪ್ರಯಾಣ ಮಾಡಿದ್ರೆ ಸುರಕ್ಷಿತವಾಗಿರ್ತಾರೆ ಅಂತ ಹೇಳಿ ಹೇಳ್
ಹಾಂ ಸರ್, ಇದು ಇವಾಗ ಬರೋ ಕೋಲಾರನಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಜನಗಳು ಪ್ರಯಾಣ ಮಾಡ್ತಾ ಇದ್ದಾರೆ ಇಲ್ಲ? ಎಷ್ಟು ಪರ್ಸೆಂಟ್ ಮಾಡ್ತಾ ಇದ್ದಾರೆ?
ಈಗ ninety per
ನೀವು ಇದು ಮಾಡಿದ್ದೀರಾ ನೋಡಿ ಕಂಡೀಷನ್, ಆವಾಗಿಂದ ಎಷ್ಟು ಪರ್ಸೆಂಟ್ ಮಾಡ್ತಾವ್ರೆ?
ninety five percent ಆಗ್ತಾವ್ರೆ, ಇನ್ನು ಐದು ಪರ್ಸೆಂಟ್ ಆಗ್ತಾಯಿಲ್ಲ, ಅದಕ್ಕೆ ಕೇಸ್ಗಳಾಗ್ತವೆ.
ಹೌದಾ?
ಹ್ಞೂ,
ತುಂಬ thank you sir, ನಮ್ಮ ಕಡೆ ಮಾತಾಡಿದ್ದಕ್ಕೂ ಧನ್ಯವಾದ ಸರ್.
ಓಕೆ ಓಕೆ.
ಹಿಂಬದಿ ಚಾಲಕರು ಹೆಲ್ಮೆಟ್ ಹಾಕಬೇಕು ಒಬ್ಬರಿಗೆ, ಯಾಕಂದ್ರೆ ಮುಂದೆ ಇರೋರಿಗೆ ಬ- ಬಿದ್ದಾಗ ತಲೆಗೆ ಏಟ್ ಬೀಳುತ್ತೆ ಅಂತಿಲ್ಲ. ಹಿಂಬದಿ ಚಾಲಕರು ವಿ- ಹಿಂಬದಿ ಕುತ್ಕೊಂಡಿರ್ತಾರಲ್ಲ, ನನ್ನ ಹೆಸರು ರಾಜಣ್ಣ ಅಂದ್ಬಿಟ್ಟು.
ತಮ್ಮ ಹೆಸರು ಸರ್? ಹಾಂ,
ಹಿಂದೆ ಕುತ್ಕೊಂಡಿರೋರು ಬಿದ್ದಾಗ ಅವ್ರಿಗೂ ತಲೆಗೆ ಏಟ್ ಬೀಳೋ ಚಾನ್ಸಸ್ ಇದ್ದೇ ಇರ್ತದೆ. ಅದಕ್ಕೆ ಹಿಂದೆ ಇರೋರು ಹಾಕಿದ್ರೆ ಹಾಕಿದ್ರೆ ಒಳ್ಳೇದೇ, ಅದು
ಅದು ಸೇಫ್ಟಿನೇ,
ಅದು ಅವ್ರಿಗೂ ಫ್ಯಾಮ್ಲಿಗೆ ಸೇಫ್ಟಿ.
ಸೇಫ್ಟಿನೇ.
ಸೇಫ್ಟಿ ಸೇಫ್ಟಿ.
ಈಗ ಅದು ಆರ್ಡರ್ಸ್ ಮಾಡಿದ್ದಾರೆ, ಹಿಂದೆ ಇರೋರು ಹಾಕ್ಬೇಕು ಅಂತೇಳಿ ಆರ್ಡರ್ಸ್ ಮಾಡಿದ್ದಾರೆ.
ಹಾಂ, ಓಕೆ ಸರ್, ಓಕೆ ಸರ್. ಬೇರೆ ಸಂದೇಶ ಸರ್?
ಬೇರೆ ಇನ್ನೇನಿಲ್ಲ,
ಹಾಂ, ಓಕೆ ಸರ್, ತುಂಬ thank you.
ಜನ ತಿಳ್ಕೊಂಡು ಹೆಲ್ಮೆಟ್ ಹಾಕ್ಕೊಂಬಂದರೆ ಅದೇ ಸಂತೋಷ.
ಓಕೆ ಸರ್, ನಮ್ಮ ಚಾನಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ sir? S one Kannada news ಅಂತ.
ನಿಮ್ಮ ಚಾನಲ್ಲು ಒಳ್ಳೆ ಅಡ್ವರ್ಟೈಸ್ ಮಾಡಿ ಜನಕ್ಕೆ ಸಂದೇಶ ಹೋಗಲಿ, ಹೆಲ್ಮೆಟ್ ಹಾಕ್ಕೊಂಡು ಪ್ರಯಾಣ ಮಾಡಲಿ, ಸುರಕ್ಷಿತವಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟ.
ಓಕೆ ಸರ್, ತುಂಬ thank you sir.